ಮನುಷ್ಯ ಎಷ್ಟು ಅಸ್ಥಿರ ಆಗಿದೆ ಅಂತಂದ್ರೆ ನೀವು ಎಟ್ಟ ಪುರಾಣ ಕೇಳ್ತೀರಿ ಎಟ್ಟ ವಿಚಾರಗಳನ್ನು ಕೇಳ್ತೀರಿ ಅಂತ ದೊಡ್ಡ ದೊಡ್ಡ ಸ್ವಾಮಿಗಳು ಬಂದು ಹೇಳಿದ್ರು ಕೇಳ್ತೀರಿ ಆದ್ರೂ ಮನಸ್ಸು ಎಷ್ಟು ಸಣ್ಣದಾಗೈತೆ ಅಂದ್ರೆ ರಾತ್ರಿ ಮಲ್ಕೊಂಡು ಮುಂಜಾನೆ ಹೇಳದ್ರಾಗ ನಿಮ್ಮ ಮನೆ ಮುಂದೊಬ್ಬ ಯಾವ ಲಿಂಬಿ ಹಣ್ಣು ಬಿಟ್ಟಿದ್ದ ಅಂದ್ರೆ ಅಪ್ಪಿತಪ್ಪಿ ಹೊರಗೆ ಬರೋದು ನೀವು ಯಾಕೆ ಬರುದಿಲ್ಲ ಹೇಳ್ರಿ ಒಂದು ಲಿಂಬೆ ಹಣ್ಣು ಆಟ ಆಡಕತೈತಿ ನಿಮ್ ಗುಟಾ ಒಂದು ಲಿಂಬೆಣ್ಣ ಅವ್ ಯಾರೇ ಬಿಟ್ಟು ಅವ್ ಸಂತಿ ಚೀಲ ತಗೊಂಡು ಹೋಗೋ ಟೈಮ್ದಾಗ ಅವ್ನ ಬ್ಯಾಗ್ ನೆನ್ ಬಿದ್ದಿದ್ರು ಯಾವನ ನಮ್ಗೆ ಮಾಡ್ಸಿಟ್ಟ ಹೋಗ್ಯಾನ ಮತ್ತೆ ಲಿಂಬೆ ಹಣ್ಣು ತಗೊಂಡು ಮನೆಯಾಗ ಮಾಡಿಸಿಟ್ ಅವನು ಹೊರಗೆ ಬರ್ಲಾರ್ದಂಗ ಮಾಡಿದ ಕರೆಯಾಗಿತ್ತು ಅಂದ್ರೆ ಅದ ಲಿಂಬೆಣ್ಣು ಹೋಗಿ ಬಾರ್ಡರ್ನಾಗ ಇಟ್ಟಿದ್ರುನು ಶತ್ರುಗಳು ಒಳಗೆ ಬರ್ತಿದಿಲ್ಲಲ್ಲ ಹಂಗ ವಿಚಾರ ಮಾಡಂಗಿಲ್ಲ ಲಿಂಬೆಣ್ಣಿನಿಂದ ಏನಾಗ್ತದೆ ಅದನ್ನ ತಿಳ್ಕೊಬೇಕಲ್ಲ ಹೊಟ್ಟೆ ಕೆಟ್ಟೈತಿ ಅಂದ್ರೆ ಚಲೋ ಹಣ್ಣು ಒಳಗೆ ಹೋದ್ರೆ ಕೆಲಸ ಮಾಡ್ತೈತಿ ಹೊರತಾಗಿ ಲಿಂಬಿಯನ್ನು ಹೊರಗೆ ಇದುಕೊಂಡು ಇಳೆ ತೆಗೆದು ಹೋದ್ರೆ ಕೆಲಸ ಮಾಡಂಗಿಲ್ಲ ಈ ಸತ್ಯವನ್ನ ತಲೆಗೆ ಇಟ್ಕೊಂಡ್ರೆ ಬಸವಣ್ಣನ ಅವ್ರ ನಮ್ಗೆ ಅರ್ತಕ್ಕರ್ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಅದಕ್ಕೆ ಅವ್ರು ಹೇಳ್ತಾರೆ ಅರ್ಚನೆ ಪೂಜನೆ ಅಲ್ಲ ಮಂತ್ರ ತಂತ್ರ ನೇಮ ಅಲ್ಲ ಧೂಪ ದೀಪ ಇವೆಲ್ಲ ಬೆಳಕ್ತಿ ಅಲ್ಲ ಇವೆಲ್ಲ ಮನುಷ್ಯನ ಆನಂದಕ್ಕಮ್ಮ ಯಾರ ಆನಂದಕ್ಕಾಗಿ ಮಾಡ್ಕೊಂಡಿವ್ ಯಾವ್ದಾರು ದೇವ್ರು ಬರೆದ್ ಇಟ್ಟಾರ ನಾ ಹಿಂಗ ಮಾಡ್ಬೇಕು ನೀ ಹಿಂಗ ಮಾಡ್ಬೇಕು ಪೂಜೆನ ಯಾರು ಹೇಳಿಲ್ಲ ಯಾನೇ ಪೂಜೆನೆ ನಿಯಮವಲ್ಲ ನಾವ್ ಅನ್ಕೊಂಡ್ ಮಾಡ್ಕೊಂಡಿವಲ್ಲ ಅದು ನೇಮ ಅಲ್ಲ ಅದು ನಾವು ನಮ್ಮ ಆನಂದಕ್ಕೆ ಮಾಡ್ಕೊಂಡಿವ್ ನಾವು ನಾವ್ ಹಿಂಗ ಮಾಡ್ಬೇಕು ಮಂದಿ ಹೂ ಏರ್ಸೋದ ನೇಮ ಅಂತ ತಿಳ್ಕೊಂಡಾರ ಆಬಾಲಿ ಏರಿಸ್ಲು ಏನ್ ಗುಲಾಬಿ ಏರಿಸ್ಲು ಏನ್ ಕಾಕಡೆ ಏರಿಸ್ಲು ಏನ್ ಪಕಡ ಏರಿಸ್ಲು ಅಷ್ಟೇ ಅಲ್ಲ ಮತ್ತೊಂದ್ ಹೆಜ್ಜೆ ಮುಂದ್ ಅವ್ರ ಇವರು ವಾಕಿಂಗ್ ಹೋದಂಗ ಮಾಡ್ದಂಗ ಅವ್ರ ಇವ್ರ ಮನೆ ಮುಂದೆ ಅವ್ರ ಇವ್ರ ಮನೆ ಮುಂದೆ ಹೋಗಿ ವಾಕಿಂಗ್ ಮಾಡ್ದಂಗ ಮಾಡಿ ಅವ್ರ ಮನೆಯ ಕಂಪೌಂಡ್ ಏನ್ ಹೂ ತಗೊಂಡ್ ಬಂದು ದೇವ್ರಿಗೆ ಇವ್ರು ಏರ್ಸ್ತಾರೆ ಮೇಲೆ ಅವ್ರು ಇವ್ರಿಗೆ ಏರಸ್ತಾರ ಹೂವ ಏನ್ ನಗಾ ಕತ್ತಿರ ನೀವು ಹರ್ಕೊಂಡ್ ಬಂದವರು ಅಂತ ಗೊತ್ತೆ ಕಾರಣ ಏನು ಅಂತಂದ್ರೆ ಯಾವ ಹೂ ಏರ್ಸ್ತೀನಿ ಅನ್ನುವಂಥದ್ದು ಮುಖ್ಯ ಅಲ್ಲ ಒಬ್ಬ ಮುನಿ ತರುಣ ಸಾಗರ್ಜಿ ಒಂದ್ ಮಾತನ್ನ ಹೇಳ್ತಾರೆ ಎಷ್ಟು ಚಲೋ ಹೇಳ್ತಾರ ಅವ್ರ ಅಂತಂದ್ರ ನೋಡು ಯಾವ ಹೂ ಏರ್ಸ್ತೀನಿ ಅನ್ನುವಂಥದ್ದು ಮುಖ್ಯ ಅಲ್ಲ ನೀ ಆಬಾಲಿ ಯಾರ ಏರ್ಸ್ತ ನೀ ಗುಲಾಬಿ ಗುಲಾಬಿಯರ ಏರಿಸ್ ನಿಮ್ಮ ಮತ್ತೊಂದು ಕಾಕಡಾ ಏರ್ಸ್ ಪಾಕಡ ಏರ್ಸ್ ಮತ್ತೊಂದು ಏರ್ಸ್ ಏನು ಸಮಸ್ಯೆ ಇಲ್ಲ ಅರಳಿರುವಂತ ಹೂವನ್ನ ಬಾಡಿರುವಂತ ಮನಸ್ಸಿನಿಂದ ದೇವರಿಗೆ ಇಟ್ಟರೆ ಏನೂ ಪ್ರಯೋಜನ ಇಲ್ಲ ಅದೇ ಬಾಡಿರುವಂತ ಹೂವನ್ನ ಕೈಯಾಗಿ ಹಿಡ್ಕೊಂಡು ಅರಳಿರುವಂತ ಮನುಷ್ಯನಿಂದ ಪರಮಾತ್ಮನ ಪಾದಕ್ಕೆ ಇಡಬೇಕೆ ಹೊರತಾಗಿ ಅದನ್ನು ಬಾಡಿರುವಂತ ಮನಸ್ಸಿನಿಂದ ಇಡಬಾರ್ದು ಅನ್ನುವಂಥದ್ದನ್ನ ಅವ್ರು ಹೇಳ್ತಾರ ಅದಕ್ಕೆ ನಿಜವಾದ ನೇಮ ಯಾವುದು ಅಂತಂದ್ರೆ ಅರ್ಚನೆ ಪೂಜನೆ ನೇಮವಲ್ಲ ಮಂತ್ರ ತಂತ್ರ ಮಂತ್ರ ಮಾಡಿ ಒಲಿಸ್ತೀನ ಭಗವಂತನ ತಂತ್ರ ಮಾಡಿ ಹೊಲಿಸ್ತೀನೋ ಅನ್ನುವಂಥವ್ರು ಬಹಳ ಮಂದಿ ಮಂದ ಅವ್ರು ಅಂತಾರ ಕೆಲವೊಂದಿಷ್ಟು ಮೂಲ ನಂಬಿಕೆಗಳದಾವ ಇನ್ನೊಂದಿಷ್ಟು ಮೂಢನಂಬಿಕೆಗಳದಾವ ಮೂಲ ನಂಬಿಕೆ ಅಂದ್ರೆ ನಿಮಗೆಲ್ಲ ಗೊತ್ತಾಗ್ತದೆ ಮೂಢನಂಬಿಕೆಗಳು ಈ ಜಗತ್ತಿನ ಬಾಳದಾವ ಎಲ್ಲವೂ ಮೂಢನಂಬಿಕೆಗಳಲ್ಲ ಎಲ್ಲವೂ ಮೂಲ ನಂಬಿಕೆಗಳಲ್ಲ ಮೂಲ ನಂಬಿಕೆಗಳು ಬ್ಯಾರೆ ಮೂಢನಂಬಿಕೆಗಳು ಬೇರೆ ಮೂಢನಂಬಿಕೆ ಅಂದ್ರೆ ಹೆಂಗಿರುತ್ತೆ ಎಷ್ಟು ದಿವಸ ಆತನ ಮನಿ ಕದನ ತೆಗೆದಿಲ್ಲ ಮನಿ ಒಟ್ಟ ಕದ ತೆಗೆದಿಲ್ಲ ಮನಿ ಕದ ತೆಗಿಲಾರ್ದಾಗ ಯಾವಾಗ ಹೋಗಿ ಒಂದ್ ದಿವಸ ಕದ ತೆಗೆದಲ್ಲ ಪಟ್ನ ಹಳ್ಳಿ ಮಹಿಮೇಲೆ ಬಿದ್ದು ಹಚ್ಚಿಂದ ಸ್ವಾಮಿ ಫೋನ್ ಅಜ್ಜರ ಹಲ್ಲಿ ಮೈ ಮೇಲೆ ಬಿತ್ರಿ ಅಂದಾವ ನನಗೊಬ್ಬ ಹಿಂಗೆ ಹಚ್ಚಿದಾಗ ನಾ ಕೇಳಿದವಂಗೆ ಹಲ್ಲಿ ನಿನ್ನ ಮೇಲೆ ಬಿದ್ದೈತ ನೀ ಹಲ್ಲಿ ಮೇಲೆ ಬಿದ್ದಿಯಪ್ಪ ಅಂತ ಇಲ್ರಿ ನನ್ನ ಮೇಲೆ ಹಲ್ಲಿ ಬಿದ್ದೈತಿ ಅಂದವ ನಿನ್ನ ಮೇಲೆ ಹಲ್ಲಿ ಬಿದ್ದತಿ ಬಾಳೆ ಬಚ್ಚೆ ಮತ್ತೆ ಹಲ್ಲಿ ಮೇಲೆ ನೀ ಬಿದ್ದಿದ್ರೆ ಹಲ್ಲಿ ಸತ್ತು ಹೋಗಿತ್ತು ಅನ್ಯಾನ್ ಅದ್ರ ಪರಿಸ್ಥಿತಿ ಹೆಂಗೆ ಹಲ್ಲಿ ಮೈ ಮೇಲೆ ಬಿದ್ದೈತಿ ಅಂದ್ಕೊಡ್ಲೇ ಅದಕ್ಕೆ ಏನಾಗ್ತದ ಹಂಗಾಗ್ತದೆ ಅಂತಲ್ಲ ಅದು ಒಂದು ಪ್ರಕೃತಿ ಒಳಗಿರುವಂತ ಪ್ರಾಣಿನ ಕೆಲವೊಂದಿಷ್ಟು ವಿಚಾರ ಮಾಡ್ಕೋಬೇಕು ಕೊಟ್ಟು ದುಡಿಸ್ಕೊಂತಾರ ಅವ್ರು ಆಗ್ತಿದ್ರು ಯಾರು ದುಡಿದಾರ ಶ್ರಮ ಪಟ್ಕೊಂಡು ಅವ್ರು ಯಾರು ಕೂಡ ದೊಡ್ಡವರಲ್ಲ ಅಂತ ತಿಳ್ಕೊಂಡಿತ್ತು ಸಮಾಜ ಆದ್ರೆ ಅಪ್ಪ ಬಸವಣ್ಣನವರು ಎಷ್ಟು ದೊಡ್ಡವರು ಅಂತಂದ್ರೆ ದುಡಿಯೋರಿಗೆ ಎಷ್ಟು ದೊಡ್ಡ ಕಾಯಕದ ಪಟ್ಟವನ್ನು ಕೊಟ್ಟರು ಅಂತಂದ್ರೆ ಅವರು ಅಲ್ಲಿ ಬರುವ ತನನ್ನು ದುಡಿಯವರಿಗೆ ಶ್ರಮಿಕರು ಅಂತ ಕರಿತಿದ್ರು ದುಡಿಯೋರಿಗೆ ಅಂತ ಕರಿತಿದ್ರು ದುಡಿಯೋರಿಗೆ ಕೆಲಸ ಮಾಡೋರು ಅಂತ ಕರಿತಿದ್ರು ಜೀತ ಮಾಡೋರು ಅಂತ ಕರಿತಿದ್ರು ಆದ್ರೆ ಅಪ್ಪ ಬಸವಣ್ಣವರಂತಾರೆ ದುಡಿಯವರು ಶ್ರಮಿಕರಲ್ಲ ದುಡಿಯೋರು ಅವರು ಈ ಶ್ರಮಿಕರಲ್ಲ ದುಡಿಯೋರು ಕಾರ್ಮಿಕರಲ್ಲ ದುಡಿಯವರು ಜೀತದಾಳಲ್ಲ ದುಡಿಯವ್ರ ಕೆಲಸಗಾರಲ್ಲ ದುಡಿಯವರು ಅಂತಂದ್ರೆ ಕಾಯಕ ಯೋಗಿಗಳು ಅಂತ ತಿಳ್ಕೊಂಡು ಕಾಯಕ ಮಾಡೋರಿಗೆ ಯೋಗಿ ಪಟ್ಟ ಕೊಟ್ಟವ್ರು ಅಪ್ಪ ಬಸವಣ್ಣವ್ರು ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಒಬ್ಬ ಮನುಷ್ಯ ಆಗಿ ಹುಟ್ಟಿ ಇನ್ನೂ ಏನ್ ಮಾಡೋಕ ಸಾಧ್ಯ ಐತಿ ನಾವು ಇಟ್ಟು ದಿವಸದಿಂದ ಹುಟ್ಟಿವಲ್ಲ ನಾವೇನ್ ಸಮಾಜಕ್ಕೆ ನಾವೇನ್ ಮಾಡಿವಿ ಅಂತ ಕೇಳಿದ್ರೆ ನಮ್ದೆಲ್ಲ ಶೂನ್ಯದ ನಾವ್ ವಿಚಾರ ಮಾಡ್ಬೇಕು ಬಸವಣ್ಣನವರು ಅನ್ನುವಂಥವ್ರು ಒಬ್ಬರು ಸಮಾಜದಾಗ ಇರ್ತಕ್ಕಂಥ ಅನೇಕ ಕೋರೆಗಳನ್ನು ನೋಡಿದ್ರು ಒಬ್ಬ ಸಾಮಾನ್ಯ ಮನೆತನದಾಗ ಹುಟ್ಟಿ ಇಂಥ ವಿಧಾತು ವಿಚಾರ ಮಾಡ್ತಾನಂದ್ರ ನಾವ್ ಯಾರು ವಿಚಾರ ಮಾಡ್ತಿರ್ಲಿಲ್ಲ ದೊಡ್ಡ ಇದ್ರೊಳಗನ ಹುಟ್ಟಿ ದೊಡ್ಡ ಸ್ಥಾನದಾಗ ಕುತ್ಕೊಂಡು ಆದ್ರೆ ಅವ್ರು ಬಂದಿದ್ದೆಲ್ಲಿ ಅಂತಂದ್ರೆ ಅತಿ ತೀರಾ ಸಾಮಾನ್ಯ ತೀರಾ ಸಾಮಾನ್ಯ ಅಂದ್ರೆ ಎಷ್ಟು ಸಾಮಾನ್ಯ ಅಂದ್ರೆ ಕಸ ಹೊಡೆಯುವಂತ ಸತ್ಯಕ್ಕ ನೋಡ್ರಿ ಬೀದಿ ಒಳಗ್ ಕಸ ಹೊಡಿತಿದ್ಲಿಕ್ಕೆ ಹೆಣ್ಮಗಳ ಬೀದಿ ಒಳಗೆ ಕಸ ಹೊಡಿಯುವಂತ ಸತ್ಯಕ್ಕ ಬಸವಣ್ಣನವರ ಪ್ರಭಾವಕ್ಕೊಳಗಾಗಿ ಶಿರಾಳಕೊಪ್ಪದಿಂದ ಹಿರೇಜಂಬೂರ್ ಊರಿನಿಂದ ಕಲ್ಯಾಣಕ್ಕೆ ಬರ್ತಾಳ ಕಲ್ಯಾಣಕ್ಕೆ ಬಂದು ಬೀದಿ ಒಳಗೆ ಕಸ ಹೊಡಿತಿರ್ತಾಳ ಒಬ್ಬ ಗೊಗ್ಗವಿ ಅನ್ನುವಂತ ಹೆಣ್ಮಗಳ ಬೀದಿ ಒಳಗ್ ಲೋಬನ್ ಅಮ್ಮ ಬೀದಿ ಒಳಗೆ ಲೋಬನ್ ಹಾಕ ನೀವು ಇವತ್ತು ಬಾಳ ಮಂದಿ ತಮ್ಮ ಲೋಬನ್ ಲೋಬಾನು ಬ್ಯಾರೆದ್ರ ಮನೆಗೆ ಯಾಕ ನಮ್ಮ ಮನೆಯಾಗ ಲೋಬನ್ ಇಲ್ಲನು ಅಂತ ವಿಚಾರ ಮಾಡ್ತೀವಿ ನಾವು ಬ್ಯಾರದ್ರ ಮನೆಯಾಗಿ ಲೋಬನ್ ವಾಸನೆ ಸಹಿತ ಬರಬಾರ್ದು ಅಂತ ವಿಚಾರ ಮಾಡುವಂತ ಕಾಲ ಹುಟ್ಟ್ಯದ ಈಗ ಆದ್ರ ಅವತ್ತಿನ ಕಾಲಕ್ಕೆ ಎಷ್ಟು ಪರಿಶುದ್ಧ ಆಗಿದ್ರ ಅಂದ್ರ ಇವತ್ತು ಬಹಳಷ್ಟು ಮಂದಿ ನರೇಂದ್ರ ಮೋದಿ ಅವರು ಒಂದು ಸ್ಕೀಮ್ ಏನು ಸ್ವಚ್ಛ ಭಾರತ ಅನ್ನುವಂಥ ಅಭಿಯಾನ ಸ್ವಚ್ಛ ಭಾರತ ಅಭಿಯಾನ ಅನ್ನುವಂಥ ಯೋಜನೆ ದಿವಸ ನಾವೇನು ಮಾತಾಡ್ತಿವಲ್ಲ ಈ ಸ್ವಚ್ಛ ಭಾರತ ಅಭಿಯಾನವನ್ನ ಮೊಟ್ಟ ಮೊದಲು ಈ ನಾಡಿನ ಪ್ರಾರಂಭ ಮಾಡಿದವರು ಹನ್ನೆರಡನೇ ಶತಮಾನದ ಬಸವಾಜಿ ಶಿವಸೇನರು ಅನ್ನುವಂಥದ್ದನ್ನ ನಾವು ಮರಿಬಾರ ನಾವು ಮರಿಬಾರ್ದು ಯಾಕಂತಂದ್ರೆ ಬೀದಿ ಒಳಗೆ ಕಸ ಹೊಡಿತ ಕಸ ಹೊಡೆಯುವಂತ ಸತ್ಯಂತಳ ಲಂಚ ವಂಚನಕ್ಕೆ ಕೈಯಾಣದ ಭಾಷೆ ಲಂಚ ವಂಚನಕ್ಕೆ ಕೈಯಾಣದ ಭಾಷೆ ಏನಾದರೂ ದಾರಿ ಒಳಗೆ ಬಟ್ಟೆಯೊಳಗೆ ಹೊನ್ನು ವಸ್ತ್ರ ಬಿದ್ದಿದ್ದಡಿ ಬಟ್ಟೆ ಅಂದ್ರೆ ದಾರಿ ದಾರಿ ಒಳಗೆ ವಸ್ತ್ರ ಏನಾದರೂ ಬಿದ್ದಿದ್ದಡಿ ನನಗೆ ಬೇಕಂತ ನಾನು ಅದ್ರ ಕೈ ಮುಟ್ಟಿ ಎತ್ತಿದ್ದೇನೆ ಆದರೆ ನಿಮ್ಮ ಆಣೆ ನಿಮ್ಮ ಪ್ರಮತರ ಆಣೆ ಭಾಷೆ ಇದು ಯಾರಿಗ ನನ್ನಕಾಗ್ತದೆ ಹಿಂಗೆ ಕಸ ಹೊಡಿಯುವಂತ ಬೀದಿ ಒಳಗೆ ಕಸ ಹೊಡಿಬೇಕಾದ್ರೆ ಯಾರಾದರೂ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಒಂದು ಬಂಗಾರದ ತುಂಡನ್ನ ಆ ದಾರಿ ಒಳಗೆ ಒಗ್ಕೊಟ್ರೆ ಆದ್ರೆ ಸತ್ಯಕ್ಕೆ ಎಷ್ಟು ದೊಡ್ಡಕ್ಕಿದ್ಲಂದ್ರೆ ಕಸ ಹೊಡಿ ಬೀದಿ ಒಳಗೆ ಬಂಗಾರ ಬಿದ್ದೈತಂದ್ರೆ ಇದು ಕಸಾನೇ ಹೊರತಾಗಿದ್ದು ಬಂಗಾರಲ್ಲ ಅಂತ ತಿಳ್ಕೊಂಡು ಕಸ ಬರಗಿಲ್ಲ ಕೆಣಮಗಳ ಚಪ್ಪಾಡಿ ಹೊಡೆದವ್ರ ಬಂಗಾರ ತೊಳಕೆ ಹೋಗಿತೀವಿ ನಾವು ಹೋಗಿನ್ರಿ ಮತ್ತೋಗದ್ ಹೋಗ್ರಿ ಅದ್ರಿ ನನಗೆ ನಾಯಲಿಂದ ಹೋಗಿಲ್ರಿ ಕಾರಣ ಏನು ಅಂತಂದ್ರೆ ಇದನ್ನ ನಾವು ಹೇಳೋದಕ್ಕೆ ಕೇಳೋದಕ್ಕೆ ಬಹಳ ಚಂದ ಇರ್ತದೆ ಅಂತ ಸತ್ಯಕ್ಕ ಒಂದ್ ಸುಂದರವಾದಂತ ವಚನ ಬರೀತಾಳ ಏನ್ ವಚನ ಅಂತಂದ್ರೆ ಸಮಾಜದೊಳಗೆ ಯಾವ್ದು ಹೇಗಿರ್ಬೇಕಲ್ವಂತದ್ದನ್ನ ಆಕಿನ ಉದಾತ್ತ ಚಿಂತನೆ ಹೆಂಗಿರ್ಬೇಕು ನೋಡ್ರಿ ಇಪ್ಪತ್ತೊಂಬತ್ತು ವಚನದೊಳಗೆ ಒಂದು ಕಿಮ್ಮತ್ತಿನ ವಚನ ಬರೀತಾಳ ಎಂಟ್ ಚಲೋ ವಚನ ಬರದಾಳ ಅಂತಂದ್ರ ಆಕೆ ಅಂತಾಳ ಏನಂತಾಳ ಅರ್ಚನೆ ಪೂಜನೆ ನೇಮವಲ್ಲ ಮಂತ್ರ ತಂತ್ರ ನೇಮವಲ್ಲ ಅರ್ಚನೆ ಪೂಜನೆ ನೇಮವಲ್ಲ ಮಂತ್ರ ತಂತ್ರ ನೇಮವಲ್ಲ ಧೂಪ ದೀಪಾರತಿ ನೇಮವಲ್ಲ ಮತ್ತೆ ಯಾವ್ದು ನೇಮ ನೀವು ದಿವಸ ಒಂದು ನಿಯಮ ಮಾಡ್ಕೊಂಡಿರ್ತಾರೆ ಭಾಳ ಮಂದಿ ಏ ಗುಡಿಗೆ ನಾವು ಮುಂಜಾನೆ ಅದು ಗುಡ್ಲೆ ಹೋಗುದಪ್ಪ ಹತ್ತಿ ಕಡೆಗೆ ಅಂತ ಯಾರು ಊದು ಬತ್ತಿ ತಗೊಳುದು ಅವು ಆರು ಮಟ್ಟ ಅದನ್ನು ಕೊಡು ಇದನ್ನು ಕೊಡು ಅದನ್ನು ಕೊಡು ಇದನ್ನು ಕೊಡು ಇದ್ದು ದೇವ್ರು ಓಡೋ ಹೋಗಿರ್ಬೇಕವ ಏನು ಏಟನೇ ಕೊಡೋದು ಭಗವಂತ ಏನು ಕೊಟ್ಟಿಲ್ಲ ವಿಚಾರ ಮಾಡ್ರಿ ಬರೀ ಅದನ್ನು ಕೊಡಬೇಕು ಅಂತ ವಿಚಾರ ಮಾಡ್ತೀವಿ ಹೊರತಾಗಿ ಏನು ಕೊಟ್ಟಿಲ್ಲ ಅನ್ನುವಂಥ ಧ್ವಂಸಲಿ ವಿಚಾರ ಮಾಡಿಕೊಡ್ರಲ್ಲ ಚಲೋ ಕಣ್ಣು ಕೊಟ್ಟಾನೆ ಕಣ್ಣಿನ ಮಹತ್ವ ಗೊತ್ತಾಗ್ಬೇಕಾದ್ರೆ ಕಣ್ಣಿಲ್ಲಾರದವ್ರನ್ನ ನಮ್ಮ ನೋಡ್ಬೇಕು ಯಾವ್ದಲ್ಲಪ್ಪ ನನ್ನ ಚಲೋ ಕಣ್ಣು ಕೊಟ್ಟು ನನ್ನ ಗೊತ್ತಾಗ್ತದೆ ಕಾಲಿನ ಮಹತ್ವ ಗೊತ್ತಾಗ್ಬೇಕಾದ್ರೆ ಒಂದು ಕಾಲಿಲ್ಲಾರ್ದವ್ರು ಮುಂದೆ ತೊಂಬಂದು ನೋಡ್ಬೇಕು ನನಗೆ ಕಾಲಿಲ್ಲ ಅನ್ನುವಂಥದ್ದು ಗೊತ್ತಾದಾಗ ಕಾಲಿನ ಮಹತ್ವ ಗೊತ್ತಾಗ್ತದೆ ಇಷ್ಟೆಲ್ಲ ಕೊಟ್ಟನು ಭಗವಂತ ಇನ್ನು ಏನು ಕೊಡ್ಬೇಕು ಹೇಳಿ ನೋಡಣವ ಎಲ್ಲಾ ಕೊಟ್ಟು ಬಿಟ್ಟಾನ ಚಂದ್ ಚಲೋ ಗಾಳಿ ಕೊಟ್ಟವ ನೀರು ಕೊಟ್ಟವ ಬೆಳಕು ಕೊಟ್ಟವ ನಾವ್ ಏನು ಕೊಟ್ಟಿವಿ ಇಲ್ಲಿ ನಾವ್ ಅದನ್ನ ಮಾಡಿವಿ ಇದನ್ನ ಮಾಡಿವಿ ಅಂತ ಹೇಳ್ತೀವಿ ಅಟ್ಟ ನಾವ್ ಏನ್ ಮಾಡಿವ್ರಿ ಅಣ್ಣಾರ ಏನ್ ಮಾಡಕ್ಕಾಗೈತಿ ಇಲ್ಲ ನಾವು ಈ ಭೂಮಿ ಮೇಲೆ ಬಂದೇ ಮಾಡಕ್ಲಿ ಅವ ಕೊಟ್ಟಿದ್ರಾಗ ಅವ ಎಷ್ಟು ಕೊಟ್ಟು ಮರತಾನ ಅಂದ್ರೆ ನಿಮ್ಗೆ ಹಂಗ ತಿಳಿಯೋ ಅಂತ ಹೇಳ್ತೀನಿ ಒಂದ್ ಮಾತು ನಿಮ್ಮ ರೊಕ್ಕ ಬ್ಯಾಂಕ್ ಇಟ್ಟು ಡಬಲ್ ಆಗ ಕೆಟ್ಟ ರೀ ಪಟ್ನ ಹೇಳ್ಬೇಕು ನಮ್ಗೆ ಎಂಟು ವರ್ಷ ಐತೆ ಈಗ ನಿಮ್ಮ ರೊಕ್ಕ ಎಂಟು ವರ್ಷಕ್ಕೆ ಡಬಲ್ ಆಗತ್ತೆ ವಿಚಾರ ಮಾಡ್ಕೊಳ್ರಿ ಬಸವಪ್ಪ ದೇವ್ರು ಎಷ್ಟು ದೊಡ್ಡವ ಅಂದ್ರೆ ಅನ್ನೋದಕ್ಕೆ ವಿಚಾರ ಇಲ್ಲಿ ಕುಂತವ್ರು ದೇವ್ರ ಮುಂದೆ ಯಾರು ದೊಡ್ಡವರಲ್ಲ ಅಲ್ಲ ನಾವ್ ಎಷ್ಟೋ ದೊಡ್ಡ ಡಿಗ್ರಿ ಹೋಲ್ಡರ್ ಇರ್ಲಕ ಎಷ್ಟೋ ದೊಡ್ಡ ಶ್ರೀಮಂತರ್ ಇರ್ಬಲಕ್ಕ ದೇವ್ರ ಮುಂದೆ ನಾವು ಸಣ್ಣವ್ರ ಯಾಕೆ ಸಣ್ಣವ್ರು ಅಂತಂದ್ರೆ ನಿಮ್ಮ ರೊಕ್ಕ ಬ್ಯಾಂಕ್ ನಾಗ ಇಟ್ರೆ ಎಂಟು ವರ್ಷ ಬೇಕು ಡಬಲ್ ಆಗಕ್ಕೆ ಎಷ್ಟು ವರ್ಷ ಎಂಟು ವರ್ಷ ಹೋಗಿ ಬ್ಯಾಂಕ್ ನಾಗ ಇಟ್ಟರೆ ಎಂಟು ವರ್ಷ ಬೇಕಾಗ್ತದಲ್ಲ ಇದ ಭೂಮಿ ಒಳಗೆ ಇದ ಭೂಮಿ ಒಳಗೆ ರೈತ ಚಲೋ ಟೈಮ್ ನೋಡ್ಕೊಂಡು ಹಸಿಯಾದ ಟೈಮ್ದೊಳಗೆ ಮಳಿ ಬಂದ ಟೈಮ್ದೊಳಗೆ ಹೋಗಿ ಭೂಮಿ ತಾಳು ಹೋಗಿ ಲಾಕರ್ನಾಗಲ್ಲ ಈ ಮಣ್ಣಿನ್ಯಾಗ ನಾಲ್ಕು ಬೀಜ ಇಟ್ಟ ಅಂದ್ರೆ ನಾಲ್ಕು ಕ್ವಿಂಟಲ್ ಬೀಜಕ್ಕೆ ಎಂಬತ್ತು ಕ್ವಿಂಟಲ್ ಕಾಳು ಕೊಡುವಂತ ತಾಕತ್ ಮೂರಾ ತಿಂಗಳಾಗ ಭೂಮಿಯಾಗ ಇಟ್ಟಾನಂದ್ರೆ ಇನ್ನು ಏನು ಕೊಡ್ಬೇಕವ ಭಗವಂತ ಏನು ಕೊಡ್ಬೇಕವ ಅದಕ್ಕಿ ಅಂತಾಳ ನೋಡ್ರಪ್ಪ ಇಲ್ಲ ಸ್ವಲ್ಪ ನನ್ ಕಡೆ ಲಕ್ಷ್ಯ ಕೊಡ್ರಿ ನಮ್ಶೇರಿ ಯಾವ ದೇಶದೊಳಗೆ ನೂರ ಇಪ್ಪತ್ನಾಲ್ಕಕ್ಕೂ ಹೆಚ್ಚು ವಾತಾವರಣಗಳಿದಾವ ಯಾವ ದೇಶದೊಳಗ ಸುಮಾರು ಜಾತಿಯ ಜನಗಳು ಬದುಕಿದ್ರೂ ಸಹಿತ ಒಂದೇ ಆಗಿ ಬದುಕಾಕತ್ತಾರ ಇಂತ ಭವ್ಯ ಭಾರತದ ಸಂಸ್ಕೃತಿಯ ವಾರಸ್ದಾರಾಗಿ ಹುಟ್ಟಿವನ್ನೋದ ನಮ್ಮ ದೇಶದೊಳಗಿರುವಂತ ಒಂದು ದೊಡ್ಡ ಹಿರಿಮೆ ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಈ ಒಂದು ಸಂಸ್ಕೃತಿಯನ್ನು ನಾಶ ಮಾಡಬೇಕು ಅಂತ ತಿಳ್ಕೊಂಡು ಅನೇಕ ಜನ ಅನೇಕ ರೀತಿಯಲ್ಲಿ ಹೋರಾಟ ಮಾಡಿದ್ದಾರೆ ಎಷ್ಟು ಮಂದಿ ಬಂದಾರ ಪೋರ್ಚುಗೀಸ್ ಬಂದಾರ ಡಚ್ ಬಂದಾರ ಫ್ರೆಂಚ್ ಬಂದಾರ ಇವರೆಲ್ಲರೂ ಬಂದು ನಮ್ಮ ದೇಶವನ್ನ ನಾಶ ಮಾಡ್ಬೇಕಂತ ಬಂದವ್ರೆ ಆದ್ರೆ ಅವ್ರ ಇಲ್ಲಿ ಭೌತಿಕ ಸಂಪತ್ತನ್ನು ಒಯ್ಯೋದಕ್ಕೆ ಸಾಧ್ಯ ಐತೆ ಹೊರತಾಗಿ ಇಲ್ಲಿ ಮಂದಿ ಬಂದು ಆಕ್ರಮಣ ಮಾಡಿದ್ರು ಸಹಿತ ಇಲ್ಲಿ ಕುಂತವ್ರು ಎಲ್ಲರಿಗೂ ಗೊತ್ತಿರಲಿ ಭಾರತ ದೇಶ ಒಂದು ಇಂಚು ಭೂಮಿಗಾಗಿ ಮತ್ತೊಂದು ದೇಶದ ಕೂಡ ಹೋರಾಟ ಮಾಡಿರ್ತಕ್ಕಂಥದ್ದು ಯಾವುದೇ ಉದಾಹರಣೆ ಇಲ್ಲ ಆದರೆ ಇವರೆಲ್ಲರೂ ಬಂದು ನಮ್ಮ ದೇಶಕ್ಕೆ ಆಕ್ರಮಣ ಮಾಡಿದ್ರು ಸಹಿತ ನಮ್ಮ ದೇಶ ಆಗಬೇಕಾಗಿತ್ತು ಆದರೂ ಸಹಿತ ತಲೆ ಎತ್ತಿ ನಿಲ್ಲಾಕತ್ತದ ಯಾಕಂತಂದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಅನೇಕ ಆಧ್ಯಾತ್ಮ ಯೋಗಿಗಳ ಆಧ್ಯಾತ್ಮದ ಶಕ್ತಿಯಿಂದ ಎಷ್ಟು ಮಂದಿ ಬಂದ್ರು ಸಹಿತ ತಲೆ ಎತ್ಕೊಂಡ ನಿಂತೈತೆ ಹೊರತಾಗಿ ತಲೆ ತಗ್ಗಿಸುವಂತ ಕೆಲಸವನ್ನ ಭಾರತ ದೇಶ ಇವತ್ತಿಗೂ ಮಾಡಿಲ್ಲ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಇಂತಹ ಒಂದು ಪರಿಸ್ಥಿತಿ ಒಳಗೆ ಹನ್ನೆರಡನೇ ಶತಮಾನದೊಳಗೆ ಅಮ್ಮ ಇವತ್ ನೀವೆಲ್ಲ ತಾಯಿಯಂದ್ರು ಬಹಳಷ್ಟು ಮಂದಿ ತಲೆಗೆ ಇಟ್ಕೊಳ್ಬೇಕು ಯಾಕಂತಂದ್ರೆ ಬಾಳ ಮಂದಿ ತಾಯಂದ್ರ ಇಲ್ಲಿ ಕೂತಿದ್ದಾರೆ ನಿಮಗೆ ಹನ್ನೆರಡನೇ ಶತಮಾನಕ್ಕಿಂತ ಪೂರ್ವದೊಳಗೆ ಯಾವ ಮಹಿಳೆಯರಿಗೂ ಹೊರಗೆ ಮನೆ ಬಿಟ್ಟು ಹೊರಗೆ ಬರುವಂತ ಕೆಲಸ ಇರಲಿಲ್ಲ ಮನೆ ಬಿಟ್ಟು ಹೊರಗೆ ಯಾರಾದ್ರೂ ಹೆಣ್ಮಕ್ಳು ಹೊಂಟ್ರಂದ್ರೆ ಯಾಕೆ ಮನೆ ಬಿಟ್ಟು ಹೊಕ್ಕಿದೆ ಅಂತ ಕೇಳ್ತಿದ್ರು ಮನೆ ಬಿಟ್ಟು ಹೊರಗೆ ಹೊಂಟಾರ ಅಂತಂದ್ರೆ ಹೆಣ್ಮಕ್ಳು ಅಂತಂದ್ರೆ ಕೇವಲ ಅಡಿಗೆ ಮನೆಗೆ ಸೀಮಿತವಾಗಿರುವಂಥ ವಸ್ತು ಹೆಣ್ಮಕ್ಳು ಅಂತಂದ್ರೆ ಕೇವಲ ಮಕ್ಕಳನ್ನು ಹೆರುವ ಯಂತ್ರ ಹೆಣ್ಮಕ್ಳು ಅಂತಂದ್ರೆ ಅವಳು ಯಾವುದೇ ಧಾರ್ಮಿಕ ಸ್ವಾತಂತ್ರ್ಯ ಅವಳಿಗೆ ಇರಬಾರ್ದು ಶಿಕ್ಷಣ ಅನ್ನುವಂಥದ್ದು ಹೆಣ್ಮಕ್ಳಿಗೆ ಯಾಕೆ ಬೇಕು ಹಿಂಗೆ ವಿಚಾರ ಮಾಡುವಂಥ ಕಾಲ ಇತ್ತು ಅಂತ ಟೈಮ್ ದೊಳಗೆ ನಾವೆಲ್ಲರೂ ತಲೆಗೆ ಇಟ್ಕೋಬೇಕು ತಾಯಿ ಅಂದ್ರೆ ಯಾಕೆ ಬಸವಣ್ಣನವರನ್ನ ಅಪ್ಪ ಬಸವಣ್ಣನವರನ್ನ ನಾವು ಸ್ಮರಣೆ ಮಾಡಬೇಕು ಅಂತಂದ್ರೆ ಅವರು ಸರ್ಕಲ್ ಇಟ್ಟು ಯಾಕೆ ನಾವು ಪೂಜಿಸಬೇಕು ಅಂತಂದ್ರೆ ಮೊಟ್ಟ ಮೊದಲು ಈ ನಾಡಿನೊಳಗೆ ಕೆಂಬ್ರಿಜ್ ಯೂನಿವರ್ಸಿಟಿ ಅನ್ನುವಂತ ಯಾವ ದೇಶದ ಜನ ನಮ್ಮ ದೇಶಕ್ಕೆ ಪ್ರಜಾಪ್ರಭುತ್ವ ಪಾಠ ಕಲಿಸ್ಬೇಕಂತ ವಿಚಾರ ಮಾಡಿದ್ರಲ್ಲ ಯಾವ ದೇಶದ ಜನ ನಮ್ಮ ನಾಳೆ ಹೋಗಿದ್ರಲ್ಲ ಅಂತ ದೇಶದೊಳಗೆ ಇರುವಂತ ಯೂನಿವರ್ಸಿಟಿ ಒಳಗೆ ಹೆಣ್ಮಕ್ಳಿಗೆ ಓದೋದಕ್ಕೆ ಅವಕಾಶ ಇರಲಿಲ್ಲ ಬಾಳ್ ಮಂದಿ ತಲೆಗೆ ಇಟ್ಕೋಬೇಕು ಮಕ್ಕಳಿಗೆ ಓದೋದಕ್ಕೆ ಅವಕಾಶ ಇರದೇ ಇರುವಂತಹ ಟೈಮ್ ಅದು ನಮ್ಮ ಭಾರತದೊಳಗೆ ಅದು ನಮ್ಮ ಕರ್ನಾಟಕದೊಳಗೆ ಅಪ್ಪ ಬಸವಣ್ಣನವರು ಒಂದು ಅನುಭವ ಮಂಟಪವನ್ನ ಪ್ರಯತ್ನವನ್ನ ಮಾಡಿ ಅನುಭವ ಮಂಟಪವನ್ನ ಕಟ್ಟಿದ್ರು ಅನುಭವ ಮಂಟಪವನ್ನ ಕಟ್ಟಿದ ಮೇಲೆ ಕೆಂಬ್ರಿಜ್ ಯೂನಿವರ್ಸಿಟಿ ಒಳಗೆ ಹೆಣ್ಮಕ್ಳಿಗೆ ಓದೋದಕ್ಕೆ ಅವಕಾಶ ಇರದೇ ಇರುವಂತಹ ಟೈಮ್ ಮೂವತ್ತಾರು ಮಂದಿ ಶರಣಿಯರಿಗೆ ಮುಕ್ತ ಅವಕಾಶವನ್ನ ಕೊಟ್ಟಿರುವಂತಹದ್ದು ಅಪ್ಪ ಬಸವಣ್ಣನವರನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಅಷ್ಟೊಂದು ದೊಡ್ಡ ಸಾಹಸಕ್ಕೆ ಕೈ ಹಾಕಿದ್ರು ಬಹಳಷ್ಟು ಮಂದಿ ಎಲ್ಲೆಲ್ಲಿಂದ ಬಂದ್ರು ಇವತ್ತು ಸ್ವಾಮಿಗಳು ಬರ್ತಾರಂತ ತಿಳ್ಕೊಂಡು ಸ್ಟೇಟಸ್ನಾಗ ವಿಡಿಯೋ ಹಾಕ್ತಾರೆ ಅವ್ರು ಮಾತಾಡಿದ ವಿಡಿಯೋ ಹಾಕಿಂತ ಬರ್ತಾರೆ ಅಂತ ಪ್ರಚಾರ ಮಾಡ್ತಾರ ಪತ್ರಿಕೆ ಮಾಡ್ತಾರೆ ಬ್ಯಾನರ್ ಮಾಡ್ತಾರೆ ಎಲ್ಲ ಮಾಡಿದ ಮೇಲೆ ಗೊತ್ತಾದ ಮೇಲೆ ಬರು ಮಂದಿ ಅದಾರ ಆದ್ರೆ ಹನ್ನೆರಡನೇ ಶತಮಾನದೊಳಗೆ ಯಾವ ಬ್ಯಾನರ್ ಇತ್ತು ಯಾವ ಸ್ಟೇಟಸ್ ಇತ್ತು ಯಾವ್ದು ವಾಟ್ಸಪ್ ಇತ್ತು ಯಾವ್ದು ಟ್ವಿಟರ್ ಇತ್ತು ಯಾವ್ದು ಇರಲಿಲ್ಲ ಬಸವಣ್ಣನವರು ಬೀಸಿರುವಂತ ಒಂದು ಭಕ್ತಿಯ ಗಾಳಿ ಆ ಭಕ್ತಿಯ ಗಾಳಿಗೆ ಅಫ್ಘಾನಿಸ್ತಾನದಿಂದ ಬಂದ್ರು ಒಡಿಶಾದಿಂದ ಬಂದ್ರು ಮತ್ತೆ ಕಾಶ್ಮೀರದಿಂದ ಬಂದ್ರು ಮತ್ತೆ ಬೇರೆ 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 ರಾಜ್ಯದಿಂದ ಬಂದ್ರು ತಮಿಳುನಾಡಿನಿಂದ ಬಂದ್ರು ಸೌರಾಷ್ಟ್ರದಿಂದ ಬಂದ್ರು ಎಂತಿಂತ ವ್ಯಕ್ತಿಗಳು ಬಂದು ಹೋದ್ರು ಅಂತಂದ್ರೆ ಅವತ್ತಿನ ಕಾಲಕ್ಕೆ ಬಸವಣ್ಣನವರು ಈ ನಾಡಿನೊಳಗೆ ಬರೋದಕ್ಕಿಂತ ಪೂರ್ವದೊಳಗೆ ಹೇಗಿತ್ತು ಅಂತಂದ್ರೆ ದುಡಿಯೋರಿಗೆ ಕಿಮ್ಮತ್ತ ಇರಲಿಲ್ಲ ಈ ನಾಡಿನೊಳಗೆ ಯಾರು ದುಡಿತಾರಲ್ಲ ಅವ್ರ ಕಿಮ್ಮತ್ತ ಇರಲಿಲ್ಲ ದುಡಿಸ್ಗಳ್ ಬಹಳ ಕಿಮ್ಮತ್ತಿತ್ತು ಯಾವ ರೊಕ್ಕ ಬಿಡಪ್ಪ ಒಂದ್ ನಿಮಿಷ ಕೂತ್ ಬಿಡ್ರಿ ನೀವು ೊಳಗೆ ಒಂದು ದೂರದರ್ಶನ ಅದ ಇನ್ನೊಂದು ಧರ್ಮದರ್ಶನ ಅದ ದೂರದರ್ಶನಕ್ಕೂ ಮತ್ತು ಧರ್ಮದರ್ಶನಕ್ಕೂ ಏನು ವ್ಯತ್ಯಾಸ ಅಂತ ಕೇಳಿದ್ರೆ ನಿಮ್ಮ ಮನೆಯಾಗಿದ್ದ ಟಿವಿ ಒಂದಿದ್ದು ಮೂರು ಬಾಗ್ಲ ಮಾಡುವ ಬೇಕಾದಷ್ಟು ನೋಡ್ರಿ ನೀವು ಅವನು ಒಂದ್ ಇದ್ದಿದ್ದನ್ನು ಮೂರ್ ಮಾಡುವಂತಹ ತಾಕತ್ತು ಆ ಟಿವಿಗಿದ್ರೆ ಧರ್ಮ ಧರ್ಮದರ್ಶನ ಏನ್ ಮಾಡ್ತದಂದ್ರೆ ಮನೆಯಾಗಿರುವಂತ ದೂರದರ್ಶನ ಟಿ ವಿ ಏನದವಲ್ಲ ಅವಕ್ಕೂ ದೂರದರ್ಶನ ಅಂತ ಕರೀತಾರೆ ಅವು ಒಂದಿರುವಂತಹದ್ದನ್ನು ಮೂರು ಮಾಡುವಂಥ ಮನಸ್ಸುಗಳನ್ನು ಮಾಡುವಂಥ ಕೆಲಸ ಆ ದೂರದರ್ಶನ ಮಾಡಿದರೆ ಸಾವಿರ ಮನಸ್ಸುಗಳನ್ನು ಒಂದೇ ಮಾಡುವಂಥ ತಾಕತ್ತು ಈ ಧರ್ಮ ದರ್ಶನಕ್ಕೆ ಇರ್ತದೆ ಅನ್ನುವಂಥದ್ದನ್ನು ನಾವು ನಾವ್ಯಾರೂ ಕೂಡ ಮರೆಯೋಂಗಿಲ್ಲ ಹಾಗಾಗಿ ಇವತ್ತಿನ ದಿವಸ ಈ ಭಾರತ ದೇಶದೊಳಗೆ ಒಂದು ದೊಡ್ಡ ಹಿರಿಮೆ ಅದ ಭಾಳ ದೊಡ್ಡ ಸಂಸ್ಕೃತಿಯ ವಾರಸ್ದಾರ ನಾವೆಲ್ಲ ಇಲ್ಲಿ ಕುಂತವ್ರು ಯಾವ ದೇಶದೊಳಗೆ ಆರು ಧರ್ಮಗಳ ಅಸ್ತಿತ್ವದೊಳಗದಾವ ಯಾವ ದೇಶದೊಳಗೆ ಎಷ್ಟೋ ಭಾಷೆಗಳು ಮಾತಾಡಲು ಯಾವ ದೇಶದೊಳಗೆ ಸುಮಾರು ನೂರ ಇಪ್ಪತ್ತಕ್ಕೂ ಹೆಚ್ಚು ವಾತಾವರಣಗಳಿದಾವ